Hey hi, welcome back to my channel Gowdruhudginamu. So ಇವತ್ತು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಗಣೇಶ ಗೌರಿ ಹಬ್ಬದ ಶುಭಾಶಯಗಳು. ಓಂ ಶ್ರೀ ಗಣೇಶಾಯ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇಹ ದೇವ ಸರ್ವಕಾಯಿಷ್ಟು ಸರ್ವಸದಃ. ಈ ಸ್ತೋತ್ರದ ಮುಖಾಂತರ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಕನ್ನಡ ಸ್ವಲ್ಪ ವೀಕು, ತಪ್ಪು ತಪ್ಪಿದ್ರೆ ಕ್ಷಮೆ. ಇವತ್ತಿನ ಡೇ ಹೇಗಿತ್ತಂತ ಹೇಳ್ತೀನಿ ನೋಡಿ. ಬೇಗನೆ ಎದ್ದಿರ್ಲಿಲ್ಲ, ಮಾಮೂಲಿ ಎಲ್ಲ ಹಿಂದಿನ ದಿನನೇ ರೆಡಿಯಾಗಿತ್ತು. ನಾವು ಕೂಡ ನಾರ್ಮಲ್ ಏನು ಮಾಡ್ಬೇಕು ಅದು ಮಾಡ್ತಿದ್ವಿ. ಅಷ್ಟರಲ್ಲೇ ನಮ್ಮ ಸುಬ್ಬಿ ಏನು ಕೆಲಸ ಮಾಡ್ದೇನೆ ಸ್ಟೋರಿಗೆ ರೆಡಿಯಾಗಿ ಹೋಗ್ತಾ ಇದ್ದಾಳೆ ನೋಡಿ.
ಯಾವ ಇವು ಇವೆಲ್ಲ?
ಅವಳು ಹೇಗಾರು ಹೋಗ್ಲಿ ಅಂದ್ಬಿಟ್ಟು ಹೊರಗಡೆ ಎಲ್ಲ ಅಮ್ಮ ತೊಳ್ಕೊಟ್ರು. ನಾನು ರಂಗೋಲಿ ಎಲ್ಲ ಬಿಡಿಸಿದ್ದೀನಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ರಂಗೋಲಿನ. ನಮ್ಮ ಪಾಪು ಆವಾಗಲೇ ಮಲಗಿದ್ಲು. ತಿರ್ಗಾ ಏಳ್ಸಿ ಅವಳನ್ನ ಸ್ನಾನ ಮಾಡಿಸಿ ತಿರ್ಗಾ ಮಲಗಿಸಿದ್ವಿ. ನಾನು ಕೂಡ ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ರೆಡಿ ಆದೆ. ಹಬ್ಬದ ಹಿಂದಿನ ದಿನ ದೀಪ ಹಚ್ಚಿರೋದು ಇನ್ನೂ ಉರಿತಾ ಇದೆ ನೋಡಿ. ಅಷ್ಟರಲ್ಲೇ ತರಕಾರಿ ಹಚ್ಕೊಂಡೆ. ಅಮ್ಮ ತಂಬಿಟ್ಟು ಮಾಡ್ಕೊಬರೋಣ ಅಂತ ಹೋಗಿದ್ರು. ಅಮ್ಮ ಅಷ್ಟ್ರಲ್ಲಿ ಬಂದರು. ರೆಡಿಯಾಗಿ ಹೊರಟ್ವಿ, ತನಿ ಎರ್ಕೊಂಡು ಬರೋಣ ಅಂತ ಹೇಳಿ. ನಮ್ಮ ಇಶು ನೋಡಿ ಫ್ರಾಕ್ ಹಾಕೊಂಡು ಹೇಗೆ ಫುಲ್ ದಿಲ್ ಖುಷಿಯಾಗೆ ಅಲ್ಲಿ ಬಿಡ್ಕೊಂಡು ಬರ್ತಾವಳೆ. ಆಮೇಲೆ ನನ್ನ ತಂಗಿ ಕೆಲ್ಸಕ್ಕೆ ಹೋಗಿ ಅಲ್ಲಿಂದ ಡೈರೆಕ್ಟಾಗಿ ಬಂದು ದೇವಸ್ಥಾನದ ಹತ್ರ ಇದ್ಲು, ತನಿ ಎರೆ ತಾವು. ಅಲ್ಲಿಂದ ಬಂದು ಹೋದ್ವಿ. ಯಾರು ಇಲ್ಲ ಅನ್ಕೊಂಡು ಹೋದ್ವಿ ಫಸ್ಟ್ ಸ್ಟಾರ್ಟಿಂಗು. ಆಮೇಲೆ ನೋಡಿದ್ರೆ ಬರ್ತಾ ಬರ್ತಾ ಜಾಸ್ತಿ ಆಯಿತು. ಅಲ್ಲೂ ಕೂಡ ದೊಡ್ಡ ಗಣಪತಿ ಕುಣ್ಸಿದ್ರು, ಲಾಸ್ಟಲ್ಲಿ ತೋರಿಸ್ತೀನಿ ಅದು. ಹಾಗೆ ಮಾಮೂಲಿ ಹೋದ ವರ್ಷನಂಗೆ ಈ ವರ್ಷನೂ ಸೇಮ್ ಎಲೆ ಮೇಲೆ ತಂಬಿಟ್ಟೆಲ್ಲ ಇಟ್ಟು ಅಕ್ಕಿ ಬುಗುರಿ ಎಲ್ಲ ಇಟ್ಟು ಪೂಜೆ ಮಾಡಿಕೊಂಡು ಬಂದ್ವಿ. ನಮ್ಮ ಮಿಶಿಗೆ ತುಂಬ ಹೊಟ್ಟೆ ಹಸಿತಿತ್ತು ಅನಿಸುತ್ತೆ, ತಗೊಂಡು ತಂಬಿಟ್ಟು ತಿನ್ಕೊಂಡಿದ್ಲು. ಅಲ್ಲಿಂದ ಮುಗಿಸ್ಕೊಂಡು ಹಳ್ಳಿ ಮರಕ್ಕೆ ಬಂದ್ವಿ. ಅಲ್ಲಿ ಪೂಜೆ ಮಾಡಿ ಎಲ್ಲ ಮೂರು ಸುತ್ತು ಸುತ್ತಿ, ಮೂರು ಸುತ್ತು ಸುತ್ತಬೇಕು ಆ್ಯಕ್ಚುಲಿ. ನನಗೆ ಸ್ಯಾರಿ ಹಾಕೊಬಿಟ್ಟು ಫುಲ್ಲು ಸುತ್ತಕ್ಕಾಗಲಿಲ್ಲ. ಒಂದು ರೌಂಡ್ ಸುತ್ತಬಿಟ್ಟು ಪೂಜೆ ಮಾಡಿಕೊಂಡು ಬಂದೆ. ನನ್ನ ತಂಗಿ ಸ್ಯಾರಿ ಹಾಕಿದ್ರು ಕೂಡ ನೋಡಿ ತ್ರೀ ಟೈಮ್ಸ್ ಸುತ್ತಿದ್ದಾಳೆ. ನನ್ನ ಕೈಲಂತೂ ಆಯ್ತಾನೆ ಇಲ್ಲ, ಕಾಲು ಕಾಲಿಗೆ ಸಿಗಾಕೊಬಿಡ್ತಿತ್ತು. ಹಾಗೆ ಹೇಗೋ ಪೂಜೆ ಮಾಡಿಬಿಟ್ಟು ಬಂದು ಕೈ ಮುಕ್ಕೊಂಡು ಬಂದ್ವಿ. ಪೂಜೆ ಮುಗಿಸ್ಕೊಂಡು ಅಲ್ಲಿ ಪ್ರಸಾದ ಕೊಟ್ಟರು. ಚೆನ್ನಾಗಿ ಮುಕ್ತಾವಳು ನೋಡಿ ನನ್ನ ತಂಗಿ, ಎಷ್ಟು ದಿನದಿಂದ ಪ್ರಸಾದ ಕಾಣ್ದೆ ನಿಂತಿದ್ಲು. ಆಮೇಲೆ ಏನೋ ಅವ್ರು ಬರ್ತಾರೆ ಅಂದ್ಬಿಟ್ಟು ನಾನು ಕಾಯ್ತಾ ಇದ್ರೆ ನನ್ನೇ ಬಿಟ್ಬಿಟ್ಟು ಸ್ಕೂಟಿ ತಗೊಂಡು ನನ್ನ ತಂಗಿ ಪಾಪು ಎದ್ಬಿಟ್ರು.
ನಾನು ವೀಡಿಯೋಸ್ ಮಾಡ್ಕೊಂಡು ಮಾಡ್ಕೊಂಡು ನನ್ನ ಜೊತೆ ನಾಯಿನೂ ಬರ್ತಿದೆ ನೋಡಿ. ಅಲ್ಲಿಂದ ಬಂದು ನಮ್ಮಮ್ಮ ಉಪವಾಸ ಇದ್ರು, ನಾನಂತೂ ಉಪವಾಸ ಇರಲಿಲ್ಲ. ನೀನು ಹೆಂಗಾರ ಇರು ಅಂದ್ಬಿಟ್ಟು ಅಡುಗೆ ಮಾಡಿ ಬಸವಣ್ಣ ದೇವರಿಗೆ ಅದೆಲ್ಲನೂ ಕೊಟ್ಟು ನಮ್ಮಮ್ಮ ಎಲ್ಲ ಊಟ ಮಾಡಿದ್ರು, ನಾನು ಕೂಡ ಊಟ ಮಾಡಿದ್ವಿ. ಸಂಜೆ ಹಾಗೆ ಸುಮ್ಮನೆ ನಾನು ನನ್ನ ಆಂಟಿ ಮಗಳು ಕೂತಿದ್ವಿ. ನಮ್ಮ ಇಶು ಇನ್ನೂ ಫ್ರಾಕೇ ಬಿಚ್ಚಾಕಿರ್ಲಿಲ್ಲ, ಫುಲ್ ಖುಷಿ ಆಗ್ಬಿಟ್ಟಿದ್ದು. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.